ಸ್ಯಾಂಡಲ್ವುಡ್ನಲ್ಲಿ ಈ ಬಾರಿ ಸಂಭ್ರಮದ ಸುದ್ದಿಗಳು ಸಾಕಷ್ಟಿವೆ. ಒಂದೆಡೆ ತರುಣ್ ಸುಧೀರ್ ಮತ್ತು ಸೋನಾಲ್ ಮಂತೂರ್ಗೆ ಮದುವೆ ಸಂಭ್ರಮ. ಇದೇ ಆಗಸ್ಟ್ ಹತ್ತರಂದು ಇವರಿಬ್ಬರ ಕಲ್ಯಾಣ ಆಗಿದೆ. ಇನ್ನೊಂದೆಡೆ Abishek Ambareesh ಪತ್ನಿ ಅವಿವಾ ಬಿದ್ದಪ್ಪ ಗರ್ಭಿಣಿ ಆಗಿದ್ದಾರೆ. ಮನೆಗೆ ಮಗುವನ್ನ ಸ್ವಾಗತಿಸುವ ಖುಷಿಯಲ್ಲಿ ಮತ್ತು ಅಜ್ಜಿಯಾಗುವ ಸಂದರ್ಭದಲ್ಲಿ ಸುಮಲತಾ ಅಂಬರೀಷ್ ಇದ್ದಾರೆ. ಸ್ಯಾಂಡಲ್ವುಡ್ಗೆ ಖುಷಿ ಕೊಡುವಂತಹ ಈ ತಿಂಗಳು ಹಲವು ಕನ್ನಡ ಪ್ರಮುಖ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅವಿವಾ ಬಿದ್ದಪ್ಪ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಮನೆಗೆ ಹೊಸ ಅತಿಥಿಯನ್ನ ಸ್ವಾಗತಿಸಲು ರೆಬಲ್ ಸ್ಟಾರ್ ಕುಟುಂಬ ಕಾತುರಗೊಂಡಿದೆ. ಇದೇ ವಾರ ಅದ್ಧೂರಿಯಾಗಿ ಸೀಮಂತ ಕಾರ್ಯಕ್ರಮ ನಡೆಸಲಿದ್ದಾರೆ ಅಂತ ವರದಿಗಳು ತಿಳಿಸಿವೆ. ಈ ಕುರಿತು Abishek Ambareesh ಕುಟುಂಬದ ಕಡೆಯಿಂದ ಯಾವುದೇ ಮಾಹಿತಿ ವರದಿ ಇಲ್ಲ.
ಯಾವುದೇ.
ಅಭಿಷೇಕ್ ಸದ್ಯ ಊರಲ್ಲಿಲ್ಲ. ಕಿಕ್ ಬಾಕ್ಸಿಂಗ್ ಕಲಿಯೋಕೆ ಸದ್ಯ ಫಾರಿನ್ಗೆ ಹೋಗಿದ್ದಾರಂತೆ. ನಾಳೆ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾರಂತೆ. ಇವರ ಸೀಮಂತ ಕಾರ್ಯಕ್ರಮಗಳು ನಡೆಯಲಿವೆ ಅಂತ ವರದಿಗಳು ತಿಳಿಸಿವೆ. ಇದೇ ಜೂನ್ ತಿಂಗಳಲ್ಲಿ ಕನ್ನಡದ ನಟ Abishek Ambareesh ಮತ್ತು ಅವಿವಾ ಬಿದ್ದಪ್ಪ ಮೊದಲ ವಾರ್ಷಿಕೋತ್ಸವವನ್ನ ಆಚರಿಸಿಕೊಂಡಿದ್ರು. ಇದೇ ಸಂದರ್ಭದಲ್ಲಿ ತಮ್ಮ ಮಗ Abishek Ambareesh ಮತ್ತು ಅವಿವಾಗೆ ಸುಮಲತಾ ಅಂಬರೀಷ್ ಪ್ರೀತಿಯ ಶುಭಾಶಯ ತಿಳಿಸಿದ್ರು. ನನ್ನ ಪ್ರೀತಿಯ ಅಭಿ ಮತ್ತು ಅವಿವಾಗೆ ಮೊದಲ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ನಿಮ್ಮ ಪ್ರೀತಿ ಇನ್ನಷ್ಟು ಉತ್ತಮವಾಗಿ, ಇನ್ನಷ್ಟು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ. ನಿಮಗೆ ಪ್ರೀತಿಯ ಅಪ್ಪುಗೆ ಮತ್ತು ಆಶೀರ್ವಾದಗಳು ಅಂತ ತಿಳಿಸಿದ್ರು. ಇದೀಗ ಎರಡೇ ತಿಂಗಳಲ್ಲಿ ಅಭಿಷೇಕ್ ಮನೆಯಲ್ಲಿ ಸೀಮಂತ ಸಂಭ್ರಮ ಮನೆ ಮಾಡಿದೆ. ಕನ್ನಡದ ನಟ Abishek Ambareesh ಮತ್ತು ಅವಿವಾ ಬಿದ್ದಪ್ಪ ಅವರು ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಶುಭ ವಿವಾಹ ಆಗಿದ್ರು. ಜೂನ್ ಏಳರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ಅತಿಥಿ ಸತ್ಕಾರ ಕಾರ್ಯಕ್ರಮ ನಡೆಸಿದ್ರು. ಅಂದಹಾಗೆ ಇಬ್ಬರದು ಲವ್ ಮ್ಯಾರೇಜ್. Abishek Ambareesh ಮತ್ತು ಅವಿವಾ ಬಿದ್ದಪ್ಪ ಹಲವು ವರ್ಷಗಳಿಂದ ಒಬ್ಬರನ್ನ ಒಬ್ಬರು ಪ್ರೀತಿಸ್ತಾ ಇದ್ರು. ಅಭಿಷೇಕ್ ಅವರು ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಅವಿವಾ ಅವರನ್ನ ಇಷ್ಟಪಟ್ಟಿದ್ರು. ಇಬ್ಬರ ಪ್ರೀತಿಗೆ ಮನೆಯಲ್ಲಿ ಒಪ್ಪಿಗೆಯ ಮುದ್ರೆ ಕೂಡ ಸಿಕ್ಕಿತ್ತು. ಇವರಿಬ್ಬರ ಪ್ರೀತಿಯ ವಿಷಯ ಎಂಗೇಜ್ಮೆಂಟ್ ವರೆಗೂ ಬಹಿರಂಗ ಆಗಿರ್ಲಿಲ್ಲ.